ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ಅಣಕು ಚುನಾವಣೆ, ಎದ್ದು ಬೀಗಿದ ಮಕ್ಕಳು. ಕಲಬುರಗಿ ಜಿಲ್ಲೆಯ ಶಹಾಬಾದ ತಾಲೂಕಿನ ರಾವೂರ ಗ್ರಾಮದ ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ಚುನಾವಣಾ ಸಾಕ್ಷರತಾ ಕ್ಲಬ್ ವತಿಯಿಂದ ತರಗತಿ ನಾಯಕತ್ವಕ್ಕಾಗಿ ಮಕ್ಕಳ ಚುನಾವಣೆ ನಡೆಯಿತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆ ಹೇಗೆ ನಡೆಯುತ್ತವೆ ಎನ್ನುವುದನ್ನು ಶಾಲಾ ಹಂತದಲ್ಲೇ ತಿಳಿಸಲು ಮತ್ತು ಮಕ್ಕಳಲ್ಲಿ ನಾಯಕತ್ವ ಗುಣ ಬೆಳೆಸಲು ಪ್ರತಿ ವರ್ಷ ಇಂತಹ ಪ್ರಯೋಗವನ್ನು ಮಾಡಲಾಗುತ್ತಿದೆ. ಈ ವರ್ಷ EVM ಬಳಸಿ ಚುನಾವಣೆ ಮಾಡಲಾಯಿತು. ಒಟ್ಟು 537 ಮತಗಳಲ್ಲಿ 515 ಮತಗಳು ಚಲಾವಣೆಯಾದವು. 96% ಮತದಾನವಾಯಿತು. ಮತದಾನದ ನಂತರ ಗೆದ್ದ ಅಭ್ಯರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಿ ಅಭಿನಂದಿಸಲಾಯಿತು. ಪ್ರಮಾಣ ವಚನ ಬೋಧಿಸಿ ಕರ್ತವ್ಯ ನಿರ್ವಹಣೆ ಹೇಗೆ ಮಾಡಬೇಕೆಂದು ಹೇಳಲಾಯಿತು. ಸಂಸ್ಥೆಯ ಅಧ್ಯಕ್ಷ ಪೂಜ್ಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕಾರ್ಯದರ್ಶಿ ಡಾಕ್ಟರ್ ಗುಂಡಣ್ಣ ಬಾಳಿ ಚುನಾವಣೆಯ ಎಲ್ಲಾ ಪ್ರಕ್ರಿಯೆಗಳನ್ನು ವೀಕ್ಷಿಸಿ ಶಿಕ್ಷಕ ಶ್ರಮಕ್ಕೆ ಮೆಚ್ಚುಗೆ ಸೂಚಿಸಿದರು. ನಂತರ ಮಾತನಾಡಿ ಪೂಜ್ಯರು, ಇಂತಹ ಚುನಾವಣೆಗಳ ಮೂಲಕ ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಬೆಳೆಸುವ ಜೊತೆಗೆ ಚುನಾವಣೆ ಅರಿವು ಬೆಳೆಸಿಕೊಳ್ಳಲು ಅಗತ್ಯ. ಮಕ್ಕಳು ಮತದಾನದ ಮಹತ್ವ ಅರ್ಥ ಮಾಡಿಕೊಳ್ಳಬೇಕು. ಪ್ರತಿಯೊಬ್ಬರು ಮತ ಚಲಾಯಿಸಬೇಕೆಂಬ ಜ್ಞಾನ ಹೊಂದಬೇಕು ಎಂದು ಹೇಳಿದರು. ಶಿಕ್ಷಕ ಸಿದ್ದಲಿಂಗ ಬಾಳಿ ಚುನಾವಣೆ ಪ್ರಕ್ರಿಯೆ ನಡೆಸಿಕೊಟ್ಟರು. ಶಿಕ್ಷಕರಾದ ವಿದ್ಯಾಧರ ಕಂಡಳ, ಈಶ್ವರಗೌಡ ಪಾಟೀಲ್, ಶಿವಕುಮಾರ್ ಸರಡಗಿ, ಅನಿಲ್, ಬಸವರಾಜ್, ರವಿ, ಸುಗುಣ, ಭುವನೇಶ್ವರಿ, ರಾಧಾ, ಗೀತಾ, ಮಂಜುಳಾ, ಭಾರತಿ ಸೇರಿದಂತೆ ಶಿಕ್ಷಕರು, ಮಕ್ಕಳು ಪಾಲ್ಗೊಂಡಿದ್ದರು. ವರದಿ ಮಂಜುಸ್ವಾಮಿ, ಚಿತ್ತಾಪುರ.
Aadhaar card.
ಬಸವಲಿಂಗಾಯ ನಮಃ. ರಾವೂರಿನ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ತರಗತಿಯ ನಾಯಕತ್ವಕ್ಕಾಗಿ ಒಂದು ವಿಶೇಷವಾದಂತಹ ಚುನಾವಣೆಯನ್ನು ಅತ್ಯಂತ ಮಾದರಿಯಾಗಿ ನಮ್ಮ ಶಾಲೆ ಈ ವರ್ಷ ಪ್ರಾರಂಭಿಸಿದೆ. ಪ್ರತಿ ವರ್ಷವೂ ಸಹಿತ ಇಂಥದ್ದೊಂದು ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದು, ವಿಶೇಷವಾಗಿ ಈ ಸಾರಿ ಅಂದರೆ ನಾಯಕತ್ವಕ್ಕಾಗಿ EVM ಒಂದು ಮಾದರಿಯಲ್ಲಿ ವೋಟಿಂಗ್ ಪ್ರೊಸೀಜರ್ನ ಒಂದು ಪಾಲನೆ ಮಾಡುವುದರ ಮುಖಾಂತರ ಮಕ್ಕಳಿಗೆ ನಮ್ಮ ಪ್ರಜಾಪ್ರಸತ್ತಾತ್ಮಕವಾದಂತಹ ದೇಶದಲ್ಲಿ ಚುನಾವಣೆ ರೀತಿಗಳು ಹೇಗೆ ನಡೀತಾವು, ಅದರಲ್ಲಿ ನಾವು ಸಕ್ರಿಯವಾಗಿ ಹೇಗೆ ಪಾಲ್ಗೊಳ್ಳಬೇಕು ಅನ್ನುವಂತಹ ವಿನೂತನ ಕಾರ್ಯಕ್ರಮವನ್ನು ಇಲ್ಲಿನ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿ ಮಾಡಿದ್ದು, ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಿಂದ ಭಾಗಿಯಾಗಿದ್ದು ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತಂದು ಹೇಳ್ಬೋದು.
ರಾವೂರು ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ಇವತ್ತು ನಾಯಕತ್ವಕ್ಕಾಗಿ ವಿಶೇಷವಾದಂಥ ಚುನಾವಣೆಗಳನ್ನು ನಡೆಸಲಾಗಿತ್ತು. ಇಲ್ಲಿ ಮಕ್ಕಳು ತಮ್ಮ ನಾಯಕರನ್ನು ತಾವೇ ಆಯ್ಕೆ ಮಾಡಿಕೊಳ್ಳಿಕ್ಕೆ ಒಂದು ಮತದಾನ ಪ್ರಕ್ರಿಯೆ ಮೂಲಕ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಯಾವ ರೀತಿ ಮತದಾನ ಆಗ್ತದೆ, ಆ ಮತದಾನದ ರೂಪದಲ್ಲಿ ನಾವು ಶಾಲೆಗಳಲ್ಲಿ ಮಕ್ಕಳು ತಮ್ಮ ನಾಯಕರನ್ನು ತಾವೇ ಆಯ್ಕೆ ಮಾಡಿಕೊಳ್ಳಿಕ್ಕೆ ಈ ಒಂದು ತರಗತಿ ನಾಯಕತ್ವಕ್ಕಾಗಿ ಚುನಾವಣೆಯನ್ನು ನಡೆಸಲಾಯಿತು. ಇದರಲ್ಲಿ 559 ಮಕ್ಕಳು ತಮ್ಮ ಅಮೂಲ್ಯವಾದಂಥ ಮತವನ್ನು ಚಲಾಯಿಸಿದ್ದಾರೆ. ಶೇ. 96 ರಷ್ಟು ಮತದಾನ ಪ್ರಕ್ರಿಯೆ ಆಗಿದೆ. ಆದರೆ ಮೊದಲೇ ಬಾರಿಗೆ EVM ಅನ್ನು ಬಳಸಿಕೊಂಡು ಚುನಾವಣೆ ಮಾಡಿದ್ದರಿಂದಾಗಿ ಮಕ್ಕಳು ಹೊಸ ಟೆಕ್ನಾಲಜಿಯನ್ನು ಬಳಸಿಕೊಂಡು ಈ EVMನಲ್ಲಿ ತಮ್ಮ ಮತವನ್ನು ಹಾಕೋದ್ರ ಮೂಲಕ ಸಂಭ್ರಮ ಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭವಿಷ್ಯದ ನಾಯಕರನ್ನು ಸೃಷ್ಟಿ ಮಾಡಲಿಕ್ಕೆ ಮತ್ತು ಮುಂದಿನ ಚುನಾವಣೆಗಳು ಯಾವ ರೀತಿ ನಡೀತವೆ ಅನ್ನೋದನ್ನು ಶಾಲಾ ಹಂತದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಈ ಮತದಾನ ಪ್ರಕ್ರಿಯೆ ಮಕ್ಕಳಿಗೆ ಭಾಳ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮಸ್ಕಾರಗಳು.
ನಮಸ್ಕಾರಗಳು. ನಾನು ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯ 9ನೇ ಎ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಚುನಾವಣೆಯಲ್ಲಿ ಭಾಗವಹಿಸಿದ್ದು, ನಾನು ಪ್ರಥಮ ಸ್ಥಾನ ಪಡೆದು ನನಗೆ ಬಹಳ ತುಂಬ ಖುಷಿಯಾಗಿದೆ. ನಮ್ಮ ಶಾಲೆಯಲ್ಲಿ EVM ಮೂಲಕ ಚುನಾವಣೆಯನ್ನು ನಡೆಸಲಾಯಿತು. ಅದರಲ್ಲಿ ನನ್ನ ಸ್ನೇಹಿತರು ತುಂಬ ಸಂತೋಷದಿಂದ ಓಟನ್ನು ಹಾಕಿದ್ದಾರೆ. ಹೊರಗಡೆ ಆಗುವ ಓಟ್ನಲ್ಲಿ ಆ ಥರನೇ ನಮಗೆ ಇದು ಮಾಡಿದರು. ನಮಗೆ ಬಹಳ ಸಂತೋಷವಾಯಿತು. ನಮಗೆ ಓಟ್ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಬಂತು. ಓಟ್ ಮುಂದೆ ಹೇಗೆ ಮಾಡಬೇಕು ಅಂತ ತಿಳಿಸಿಕೊಟ್ಟರು ನಮ್ಮ ಶಾಲೆಯಲ್ಲಿ. ಇಷ್ಟೇ.
ಹೆಸರು ಮಾಳಿಂಗ, ನನ್ನ ತಂದೆ ಹೆಸರು ಶಿವಶರಣಪ್ಪ. ನಾನು 10ನೇ ತರಗತಿಯಲ್ಲಿ ಶಾಲಾ ಮಟ್ಟದ ಚುನಾವಣೆಯಲ್ಲಿ ಇವತ್ತು ನಿಂತಿದ್ದೇನೆ. ಅದು ಚುನಾವಣೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಅದಕ್ಕಾಗಿ ನನ್ನ ಇವತ್ತಿನ ಫಸ್ಟಿನ ಅನುಭವ, ಫಸ್ಟ್ ಚುನಾವಣೆ ನಿಂತಿದ್ದೇನೆ. ಶಾಲೆ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಬಂದಿದ್ದೇನೆ. ಧನ್ಯವಾದ.